ಹೌದಲ್ಲ? ನಾನು ಈ ರಿಯಾಕ್ಷನ್ಗೆ ಕಾಯ್ತಾ ಇದ್ದೀನಿ. ನಂಗೆ ಗೊತ್ತು ನಿಮ್ಗೆ ಇನ್ನೊಂದು ಹೆಸರಿದೆ ನಿಮ್ ನಿಮ್ಮ ಕ್ಯಾರೆಕ್ಟ್ರಿಗೆ. ಹೇಳಿ ನೋಡೋಣ. ನೀವು ಅನಿಲ ಮಾಡಿದ್ದೀರಾ, ಕರ್ಣ ಮಾಡಿದ್ದೀರಾ, ಇನ್ನೊಂದು ಹೆಸರಿದೆ ಸರ್ ನಿಮ್ಗೆ.
ಹೌದು. ಯಾವ್ದು ಸುನಿ ಎಲ್ಲಿ ಇನ್ನೊಂದು ಯಾವ್ದ್ರಿ?
ಚಿಕ್ಕ ಹುಡುಗ ಇರುವಾಗ ನಿಮ್ಗೆ ಒಂದು ಹೆಸರಿದೆ ಸರ್ ಇದರಲ್ಲಿ.
ಚಿಕ್ಕ ಹುಡುಗ ನಾನು ಮರ್ತೋಗಿದ್ದೀನಿ, ಚಿಕ್ಕವನಾಗಿದ್ದೆ, ತುಂಬ ಚಿಕ್ಕವನಾಗಿದ್ನಲ್ಲ.
ಬೇರೆಯವ್ರಾಗಿದ್ದಿದ್ರೆ ನಾನು ಚಿಕ್ಕವನಿರೋದು ಬೇರೆಯವ್ರು ಮಾಡಿರ್ತಾರೆ ಆಬ್ವಿಯಸ್ಲಿ ಪಾತ್ರ ಅಂತ ಹೇಳಿರೋರು.
ಹಾಂ, ಅದು ನಿಜಾನೇ, ಅದು ನಿಜಾನೇ.
ಬಟ್ ನಾನು ತುಂಬಾ ಚಿಕ್ಕವನಿದ್ದಲ್ಲ, ನಂಗೆ ಮರ್ತೋಗಿದೆ ಅಂತ. ಇದು sharan ಸರ್ ಸ್ಟೈಲು. ಗಾಂಪ ಅಂತ ಇಟ್ಟಿದ್ದಾರೆ ಸರ್ ಸುನಿ ಸರ್ ಹೆಸರು.
ಅರೆ ಕರೆಕ್ಟ್ ಕರೆಕ್ಟ್.
ಹೇಳಿ ಸರ್, ಸಿನಿಮಾ ರಿಲೀಸಿಗೆ ರೆಡಿ ಇದೆ. ನನ್ಗೆ ಇವರೆಲ್ಲರೂ ಹೇಳಿದ ಹಾಗೆ ನಾನು ಫ್ಯಾನ್ ಗರ್ಲ್. ಯಾಕಂದ್ರೆ ಈಗ ಆ ಟ್ರೇಲರ್ನ ನಾವು ಅದು ಎಷ್ಟು ಸಲ ಎಷ್ಟು ಇವೆಂಟ್ ಅಲ್ಲಿ ನೋಡಿದೀವೋ, ಮುಂಚೆ ಪರ್ಸನಲಿನೂ ನೋಡಿರ್ತೀವಿ, ಬಟ್ ಪ್ರತಿ ಸಲನೂ ಸೇಮ್ ಸೀನಿಗೆ ಸೇಮ್ ಲೆವೆಲ್ ಆಫ್ ನಗು ಬರುತ್ತೆ. ಅದು ನಿಮ್ಮಿಂದ ಮಾತ್ರ ಬಹುಶಃ ಸಾಧ್ಯ ಅಂತ ಒಂದು ಪರ್ಫಾರ್ಮರ್ ನೀವು, ನಮ್ಮೆಲ್ಲರಿಗೂ ಗೊತ್ತು. ಒಂಥರ ಬ್ಲೆಸ್ಸಿಂಗ್ ಇದ್ದಂಗೆ ಕನ್ನಡ ಇಂಡಸ್ಟ್ರಿಗೆ. ಸೊ ಏನ್ ಹೇಳ್ತೀರಾ, Avathara Purusha part two April ಐದಕ್ಕೆ ರಿಲೀಸಿಗೆ ರೆಡಿ ಆಗಿದೆ.
ಎಲ್ರಿಗೂ ನಮಸ್ಕಾರ. ನಿರಂತರವಾದ ಒಂದು ಎರಡು ಮೂರು ವರ್ಷದ ಜರ್ನಿ ಈ ಸಿನಿಮಾದ ಜೊತೆಯಲ್ಲಿ. ಅವತಾರ ಪುರುಷ ಸಿನಿಮಾ ಬಹಳ ಇಷ್ಟಪಟ್ಟು ಒಪ್ಕೊಂಡಂಥ ಸಿನಿಮಾ ಇದು. ನಾನು ಮತ್ತೆ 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 ಹೇಳ್ತಾ ಇರ್ತೀನಿ ಎಲ್ಲರೂ. ಸುನಿ ಮತ್ತು ಪುಷ್ಕರ್ ಅವರ ಕಡೆಯಿಂದ ನನಗೊಂದು ಅಪ್ರೋಚ್ ಆಗುತ್ತೆ, ಒಂದು ಪಿಚ್ ಆಗುತ್ತೆ, ಏನೋ ಒಂದು ಪ್ರಾಜೆಕ್ಟ್. ನೋಡಿರಿ ಆ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನಾನು ಹೇಳ್ತಾ ಇರೋದು. ಯಾಕಂದರೆ ಅಷ್ಟು ಶಕ್ತಿಯುತವಾದಂಥ ನಿರ್ಮಾಪಕರು ಮತ್ತು ತನ್ನನ್ನು ತಾನು ಆಲ್ರೆಡಿ ನಿರೂಪಿಸ್ಕೊಂಡಿರುವಂಥ ನಿರ್ದೇಶಕರು, ಇವರಿಬ್ಬರು ಬರ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ, ನನಗೆ ಆದಂಥ ಖುಷಿ ಅಷ್ಟು. ಸಿ ಅವ್ರ ಜಾನರು ಕಾಮಿಡಿ, ಯಾರು ಸುನಿ ತಮ್ಮನ್ನು ತಾವು ನಿರೂಪಿಸ್ಕೊ, ನಾನು ಕಾಮಿಡಿ ಅವನು. ನಾನು ಅಂದ್ಕೊಂಡಿದ್ದೆ ಒಂದು ಯಾವುದೋ ಕಾಮಿಡಿ ಸಿನಿಮಾನ, ಒಂದು ಕಾಮಿಡಿ ಸಬ್ಜೆಕ್ಟನ್ನು ಪಿಚ್ ಮಾಡ್ತಾರೆ ಅಂತ. ಬರ್ತಿದ್ದಂಗೆ ಫಸ್ಟ್ ಬಂದು ಕೂತ್ಕೊಂಡು ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರ್ ಕಾಮಿಡಿ ಅಲ್ಲಲ್ಲೇ ಇರುತ್ತೆ, ಕಾಮಿಡಿ ಸಿನಿಮಾ ಅಲ್ಲ ಅಂದರು. ಅಣ್ಣ ಇಕ್ಕದ ಫಸ್ಟೇನೆ, ಫಸ್ಟ್ ಬಾಲೇ ನನಗೆ ಬಿದ್ದು ಗುಲ್ಗಿ ಹೋಗ್ಲಿ ಅಂತ ಅಂದ್ಕೊಂಡು, ಅರೆ ಏನಂತ ಅಲ್ವಂತಲ್ಲಪ್ಪ, ಬೇರೆ ಏನು ಮಾಡಿರ್ತಾರೆ ಅಂತ. ಆ್ಯಕ್ಚುಲಿ ನಾನು ಒಂದು ಚೂರು ಬೇರೆ ಬೇರೆ ಆಯಾಮಗಳನ್ನು ಟ್ರೈ ಮಾಡುವಂಥ ನಾನು ನನ್ನ ಎರಡನೇ ಸಿನಿಮಾ ಮೂರನೇ ಸಿನಿಮಾದಲ್ಲೇ ಇಡೀ ಸಿನಿಮಾ ಹುಡುಗಿಯಾಗಿ ಜಯಲಲಿತಾ ಈ ಥರದ್ದೆಲ್ಲ ನನ್ನನ್ನು ನಾನು ಈ ಥರದ್ದೇನೋ ಪ್ರಯೋಗಗಳನ್ನ ಮಾಡೋದಕ್ಕೆ ಇಷ್ಟಪಡುವಂಥವನು. ಬಟ್ ನನಗೆ ಆಸೆ ಇದ್ದರೆ ಮಾತ್ರ ಸಾಲಲ್ಲ, ಶಕ್ತಿಯುತವಾದಂಥ ನಿರ್ದೇಶಕರು ಬೇಕಾಗತ್ತೆ, ಶಕ್ತಿಯುತವಾದಂಥ ನಿರ್ಮಾಪಕರು ಬೇಕಾಗುತ್ತೆ. ಸೊ ಇದು ಅವತಾರ ಆಗಿದೆ ಅಂತ ಅನ್ನೋದಾದರೆ ನಿಜವಾದ ಹೀರೋ ನಾನಲ್ಲ, ನಿಜವಾದ ಹೀರೋ ಇವರಿಬ್ಬರುಗಳು ಅವ್ರಿಗೆ.
ಖಂಡಿತವಾಗ್ಲೂ ಇದನ್ನು ಈ ವೇದಿಕೆ ಮೇಲೆ ನಾನು ಹೇಳಲೇಬೇಕು. ನನ್ನನ್ನು ಇಟ್ಕೊಂಡು ಈ ಥರದೊಂದು ಪ್ರಯೋಗ ಮಾಡ್ಬೋದು ಅಂತ ಅನಿಸೋದಕ್ಕೆ ಧೈರ್ಯ ಅಲ್ಲಿರಬೇಕಾಗತ್ತೆ, ಸ್ಕ್ರಿಪ್ಟು ಅಲ್ಲಿ ಬೇಕಾಗತ್ತೆ. ಸೊ ಅವೆರಡು ಗೆದ್ದಾಗ ಮಾತ್ರ sharan ಗೆಲ್ತಾನೆ ಬಿಟ್ಟರೆ, ಇನ್ನು ಅದು ಬಿಟ್ಟರೆ sharan ಒಂದು ಭಾಗ ಅಷ್ಟೇ. ಅವ್ರೇನು ಹೇಳ್ಕೊಡ್ತಾರೆ ಅದನ್ನು ಮಾಡುವಂಥ ಇದು. ಬಹಳಷ್ಟು ಮಾತಾಡುವಂಥದ್ದು ಈ ಸಿನಿಮಾದ ಬಗ್ಗೆ ಇದೆ. ಆಮೇಲೆ ನಾನು ಈ ಸಿನಿಮಾನ ಒಂದು ಎರಡು ವರ್ಷದಿಂದ ಮಾಡ್ತಾನೆ ಇದ್ದೀನಿ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ ಭಾಳ ಭಾಳ ಹತ್ತಿರದ ಹತ್ತಿರದ ಕುಚ್ಚುಕು ಗೆಳೆಯರು ಬಂದಿರುವಂಥದ್ದು ನನಗೆ ಇನ್ನೂ ಈ ಸಿನಿಮಾದ ಮೇಲಿನ ಎಮೋಷ್ನಲ್ ಬಾಂಡಿಂಗ್ ಹೆಚ್ಚಾಗಿದ್ದಂಥದ್ದು.